ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಕಾರ್ಬಾರಿ ಸೋಳ ಅಂತ.
ನಿಮ್ಗೆ ಕನ್ನಡ ಬರುತ್ತಾ?
ಹಾಂ, ಬರತ್ತೆ ರೀ.
ಆ, ಇದು ಲಾರಿ ನಿಮ್ಮದು ಸ್ವಂತ ಅಥವಾ ಡ್ರೈವರ್ ಆಗಿದ್ದೀರಾ?
ಮೊದಲು ಡ್ರೈವರ್ಗೆ ಮಾಡ್ತಿದ್ದೇವೆ ರೀ. ಈಗ ಒಂದು ಎಂಟು ಏಳು ಎಂಟು ತಿಂಗಳು ಆತು ರೀ ಸ್ವಂತ ಮಾಡೇವ್ರಿ.
ಹೊಸದು ಗಾಡಿ ತೊಗೊಂಡ್ರ?
ಹಾಂ, ಹೊಸದು ಮಾಡೇವ್ರಿ.
ಮೊದಲೆಲ್ಲ ಏನು ಮಾಡ್ತಿದ್ರಿ?
ಮೊದಲೆಲ್ಲ ಕೂಲಿ ಕೆಲಸ ಮಾಡ್ತಿದ್ದೆ ಅವ್ರು.
ಅದು ಆದಮೇಲೆ?
ಅದು ಆದಮೇಲೆ ಹಿಂಗೆ ಬೇರೆಯವ್ರ ಜೊತೆ ಹೋಗಿ ಕಿನ್ನರ್ಕಿ ಮಾಡಿ ಒಂದು ಒಂದು ಎರಡು ವರ್ಷ ಕಿನ್ನರ್ಕಿ ಮಾಡಿ ಅದು ಡ್ರೈವರ್ ಕಲ್ತೇವೆ ರೀ.
ಹ್ಞೂ ಹ್ಞೂ
ಆಮೇಲೆ ಒಂದು ಐದು ವರ್ಷ ಬೇರೆ ಕಡೆ ಮಾಡಿದ್ದೇವೆ.
ಓಕೆ.
ಆನಂತರ ಸ್ವಂತ ತೊಗೊಂಡೇವೆ ರೀ.
ಓಕೆ ಓಕೆ ಹಾಗಾದ್ರೆ ನಿಮ್ಮ ಪಪ್ಪ ಮಮ್ಮಿ ಏನು ಮಾಡ್ತಾರೆ?
ನಮ್ಮ ಪಪ್ಪ ಅಮ್ಮ ಮೊದಲು ಕುರಿ ಕಾಯ್ತಿದ್ರು.
ಓಕೆ.
ಆಮೇಲೆ ಆ ಕುರಿಯಾಗೂ ಅದು ವರ್ಕೌಟ್ ಆಗಲಿಲ್ಲ ಅವ್ರಿಗೆ.
ಓಕೆ.
ಮಹಾರಾಷ್ಟ್ರಕ್ಕೆ ನಮ್ಮ ಮಾವಾರ ಕಡೆ ಅವರು ದುಡ್ಯಾಕೆ ಹೋಗಿದ್ರು. ಅಲ್ಲಿನೂ ಸರಿ ಆಗಲಿಲ್ಲ. ಅದರ ಸಂಬಂಧ ಅವ್ರು ಮತ್ತೆ ಊರಿಗೆ ಬಂದರು.
ಓಕೆ.
ಊರಿಗೆ ಬರೋಣ ನಾನು ಆ ಕಡೆ ಇದ್ದೆ ರೀ.
ನಾಲ್ಕನೇದು ಕಲ್ತಿರಂದ್ರಲ್ಲ, ಸೊ ಐದನೇತೆ ಏನೋ ಕಲ್ತಿರಂದಿರಿ.
ಹ್ಞೂ.
ಸೊ ಅದು ಕಲತ್ ಮೇಲೆ ನೀವು ಸಾಲಿ ಬಿಟ್ಟ ಮೇಲೆ ಏನು ಮಾಡಿದಿರಾ?
ನಾನು ಶಾಲೆ ಬಿಟ್ಟ ಮೇಲೆ ಅದು ಮಹಾರಾಷ್ಟ್ರಕ್ಕೆ ಬಾವಿ ಕೆಲಸ ಮಾಡಕ್ಕೆ ಹೋಗಿದ್ದೇವೆ ರೀ.
ಬಾಯಿ ಕೆಲಸ.
ಹಾಂ.
ಓಕೆ, ಅದು ಎಷ್ಟು ವರ್ಷ ಮಾಡಿರಿ?
ಅದು ಒಂದು ಆರು ವರ್ಷ ಮಾಡಿ.
ಆರು ವರ್ಷ. ಅದು ಆದಮೇಲೆ ಏನು ಮಾಡ್ಕೊಂಡ್ರಿ ನೀವು?
ಅದಾದಮೇಲೆ ನಾವು ಒಂದು ಹೊಸ ಟ್ಯಾಕ್ಟ್ರ್ ಮಾಡಿದೇವೆ ರೀ.
ಓಕೆ.
ಟ್ಯಾಕ್ಟ್ರ್ ಮಾಡಿ ಅದನ್ನು ಮಹಾರಾಷ್ಟ್ರಕ್ಕೆ ದುಡಿಸಿದೇವೆ ರೀ.
ಓಕೆ.
ಅದಾದಮೇಲೆ ಒಂದು ನಮ್ಮ ಗುರುಗಳಂದರು, ಅವರು ಬಾಪ ನೀ ಗಾಡಿ ಕಲಿ, ಅಲ್ಲಿ ವರ್ಕೌಟ್ ಆಗಲಿಲ್ಲ ಅಂದ್ರೆ ನಮ್ಮ ಜೊತೆ ಕರ್ಕೋತೀನಿ ಅಂತ ಹೇಳಿದ್ರು.
ಓಕೆ. ಓಕೆ.
ಅವ್ರ ಕಡೆ ಹೋಗಿ ಅದು ಕಿನ್ನರ್ಕಿ ಮಾಡಿ ಅದು ಮಾಡಿದೇವೆ ರೀ.
ಓಕೆ ಓಕೆ ಇವಾಗ ನೀವು ಅಂದರೆ ನಿಮ್ಮ ಪಪ್ಪ ಮಮ್ಮಿಗೆ ಒಬ್ಬರೇ ಅಥವಾ ಯಾರಾದರೂ ಇದ್ದಾರಾ ಅಣ್ಣ ತಮ್ಮ ಅಂತ?
ಅಣ್ಣ ತಮ್ಮ ಅಂತೂ ಯಾರಿಲ್ಲ ರೀ, ನಾವು ಒಬ್ಬನೇ ರೀ.
ಓಕೆ.
ತಂಗಿಯರು ಮತ್ತು ನಾಲ್ಕು ಜನ ಅದಾರ ರೀ.
ಹ್ಞೂ, ಅವ್ರದ್ದೆಲ್ಲ ಮದುವೆ ಆಗಿದೆ?
ಅವ್ರದ್ದು ಮೂರು ಮಂದಿದು ಮದುವೆ ಆಗ್ಯದ. ಬಟ್ ಇನ್ನು ಸಣ್ಣಾಕಿ ಅದಾಳು, ಸಾಲಿಗೆ ಅದಾವ.
ಓ, ಅಂದರೆ ನೀವು ಒಬ್ಬರೇ ಎಲ್ಲ ಕಷ್ಟಪಡ್ತಿದ್ದೀರಾ?
ಹಾಂ, ನಾವು.
ಓಕೆ, ಏನೋ ಜವಾಬ್ದಾರಿ ಅನ್ನೋದು ಮೈ ಮ್ಯಾಗ ಬಂದಿದೆ ಇವಾಗ.
ಹಾಂ ಹಾಂ ಜವಾಬ್ದಾರಿ ಅಂತೂ ಒಂದು ಮೈ ಮೇಲೆ ಬಂದದ. ಬಡತನ ಎಲ್ಲ ಕಲಿಸ್ಕೊಡ್ತದ.
ಓಕೆ.
ಹಾಂ, ಬಡತನ ಬಂದ್ರೆ ಎಲ್ಲಾನು ಹೊಟ್ಟೆ ಹೆಂಗೆ ತುಂಬುದು, ಹೆಂಗೆ ತುಂಬಿಸ್ಬೇಕು ಮನೆಯವ್ರದ್ದು ಅನ್ನೋದು ಎಲ್ಲ ಬಡತನ ಕಲಿಸ್ಕೊಡ್ತದ್ರಿ.
ಓಕೆ.
ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟಿದ್ದು ನೋಡಿ ಅದು ನಮಗೂ ಇದು ಅನ್ನಿಸ್ತದ್ರಿ.
ಓಕೆ.
ನಮಗೋಸ್ಕರ ಅವರು ಭಾಳ ಕಷ್ಟಪಟ್ಟಿದ್ದಾರೆ.
ಓಕೆ.
ಅವ್ರಿಗೋಸ್ಕರ ನಾವು ಈಗ ಕಷ್ಟಪಡ್ಬೇಕು ರೀ.
ಓಕೆ. ಈ ಖಾಕಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಈ ಕಾಕಿ ಬಗ್ಗೆ ಇಷ್ಟಪಡಕಂದ್ರೆ ಇದು ಒಂದು ಮೈ ಮೇಲೆ ಬಂದ್ರೆ ಖುಷಿ ರೀ.
ಖುಷಿ.
ಖುಷಿ.
ಓಕೆ.
ಕಾಕಿ ಯಾರ್ಯಾರು ಕನ್ಸದ್ರಿ ನಾ ಕಾಕಿ ಹಾಕೋಬೇಕಂತ.
ಓ ಓಕೆ ಬ್ರದರ್.
ಬಟ್ ಅವರು ಶಾಕ್ ಅಂತ ಇದು ಮಾಡ್ತಾರೆ, ನಮ್ಗೆ ಇದು ಪ್ರೇಮ ಅಂತ ನಾವು ಹಾಕೋತೇವ್ರಿ.
ಓಕೆ ಓಕೆ.
ಜೀವನ ನಮ್ದು ಇದು ಅಂತ ಹಾಕೋತೇವ್ರಿ.
ಓಕೆ, ಎಲ್ಲರ ಶೋಕಿ ಮಾಡ್ಕೊ ತಿರ್ಗಾಡಿದ್ರೆ ನೀವು ಇದು ಒಂದು ಜೀವನ ಹಾಕೊಂಡು ತಿರ್ಗಾಡ್ತೀರ.
ಹಾಂ, ತಿರ್ಗಾಡ್ತೇವ್ರಿ.
Okay brother. ಈ ಕೆಲ್ಸಕ್ಕೆ ಯಾಕೆ ಬರ್ಬೇಕು ಅನ್ನಿಸ್ತು ನಿಮ್ಗೆ?
ಹಂಗೆ ಬರ್ಬೇಕಂತ ಏನು ಅನ್ಸಿದ್ದಿಲ್ಲ ರೀ. ಮನ್ಯಾಂದ ಪರಿಸ್ಥಿತಿ ನೋಡಿ ಬರ್ಬೇಕಾ ಆಗ್ತ್ರಿ ಅದು.
ಹಾಂ.
ಬಂದ ಮೇಲೆ ಅದು ಕೆಲಸ ಇಷ್ಟ ಐತ್ರಿ, ಮಾಡ್ಲತ್ತೇವ್ರಿ.
ಮತ್ತು ಬೇರೆಯವ್ರ ಹತ್ರ ಡ್ರೈವರ್ ಜೊತೆ ಎಷ್ಟು ದಿನ ಕಿನ್ನರ್ಕಿ ಮಾಡ್ರಿ ನೀವು?
ಏನೂ ಇಲ್ಲ ಅಂದ್ರೆ ಒಂದು ಮೂರು ವರ್ಷ ರೀ ಮಾಡೀವ್ರಿ ಕಿನ್ನರ್ಕಿ.
ಮೂರು ವರ್ಷ ರೀ.
ಹಾಂ
ಅವ್ರೇನಾದರೂ ಪೇಮೆಂಟ್ ಕೊಡ್ತಿದ್ದಾರಾ ನಿಮಗೆ?
ಹಾಂ ಪೇಮೆಂಟ್ ಕೊಡ್ತಿದ್ರು, ಒಂದು ಎರಡು ಮೂರು ಸಾವಿರ ರೂಪಾಯಿ ಕೊಡ್ತಿದ್ರು. ಊಟ ಅವ್ರು ಕೊಡ್ತಿದ್ರು, ಎರಡು ಮೂರು ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತಿದ್ರು.
ಹಾಂ. ರಾತ್ರಿ ಎಲ್ಲ ನಿದ್ದೆಗೆಡಿಸಿ ಕೂಡ್ತಿರ್ಬೇಕು ನೀವು ಅವ್ರ ಜೊತೆ.
ಹಾಂ ಹಾಂ ನಿದ್ದೆ ಕೂಡಿ ನಿದ್ದೆ ಎಲ್ಲ ಹಾಳು ಮಾಡಿ ಕಲ್ತೇವ್ರಿ.
ಹಾಂ.
ಅದಕ್ಕೆ ನಾವು ಈಗ ಸ್ವಂತ ಮಾಡೀವ್ರಿ.
ನೀವು ಯಾರ ಹತ್ರ ಕಲ್ತೀರಿ ಗಾಡಿ ಹಂಗಂದ್ರೆ?
ನಾವು ನಮ್ಮ ಗುರುಗಳು ಅದಾರ್ರಿ, ಪರಶುರಾಮ್ ಕರ್ಪೆ ಅಂತ, ಅವ್ರ ಕಡೆ ಕಲ್ಸೀವಿ.
ಓಕೆ. ಅದೇ ಅಪ್ಪ ಅಮ್ಮನ ಸಪೋರ್ಟ್ದಿಂದ ತೊಗೊಂಡ್ರೆ ಹೆಂಗೆ ನೀವು, ಅಥವಾ ಸ್ವಂತ ದುಡಿಮೆಯಿಂದ ತೊಗೊಂಡ್ರ?
ಇಲ್ಲ, ಅಪ್ಪ ಅಮ್ಮಂದು ಸಪೋರ್ಟ್ ಇದೆ.
ಹಾಂ
ಯಾಕಂದ್ರೆ ನಾವು ಬೇರೆ ಕಡೆ ಕೆಲಸ ಮಾಡೋದು ಒಂದು ಏಳು ಎಂಟು ವರ್ಷ ನಾವು ಬೇರೆ ಕಡೆ ಕೆಲಸ ಮಾಡೋದು ನೋಡಿ ಅವ್ರಿಗೂ ಅನಿಸ್ತು, ನಮ್ಮ ಮಗ ದುಡಿತಾ ಇದ್ದಾನೆ, ಏನಾರು ಮಾಡಿ ಕೊಡಬೇಕು ಅನ್ನೋದು ಅವರು ಇದಾಗಿತ್ತು.
ಹಾಂ. ಓಕೆ ಓಕೆ ಓಕೆ.
ಅವರೇ ಮಾಡಿಕೊಟ್ಟಾರ, ಅದಕ್ಕೆ ನಾ ಮಾಡಿ ದುಡಿಯಕತ್ತೀನಿ.
ಹ್ಞೂ. ಓಕೆ ಓಕೆ. ಅಂದರೆ ಈ ಕೆಲಸದಲ್ಲಿ ಏನಾದರೂ ನಿಮ್ಗೆ ಲಾಭ ಇದೆಯಾ?
ಹಾಂ, ಮನೆಯವರು ಸ್ವಂತ ಮನೆ ಡ್ರೈವರ್ ಆದರೆ ಏನಾರಪ್ಪ ಪಗಾರ ಅದು ಉಳಿತದ. ಡ್ರೈವರ್ ಮಾಡಿ ಏನಾರು ಮಾಡ್ಬೇಕಂದ್ರೆ ಏನು ಉಳಿಯಲ್ಲ ದಂಧದಾಗ.
ಓಕೆ ಓಕೆ ಓಕೆ.
ಮೊದಲೇನು ನಾವು ಡ್ರೈವರ್ಗೆ ಮಾಡ್ತಿದ್ದೇವೆ, ಅವಾಗೇನು ಬಾಡಿಗೆ ಚಲೋ ಇತ್ತು.
ಹ್ಞೂ
ಈಗಂತೂ ತೀರಾ ಬಾಡಿಗೆ ಡೌನ್ ಆಗ್ಯಾವ.
ಹ್ಞೂ ಹ್ಞೂ.
ಆದರೂ ಮನ್ಯಾಗಿಂದ ಯಾರು ನಡೆಸ್ಬೇಕಂದ್ರೆ ಆಗ್ತೈತೆ ವರ್ಕೌಟ.
ಓಕೆ.
ಬೇರೆ ಡ್ರೈವರ್ ಕಳಿಸಿ ಮಾಡ್ಬೇಕಂದ್ರೆ ವರ್ಕೌಟ್ ಆಗಲ್ಲ.
ಇವಾಗ ನೂರಾರು ಸಾವಿರಗಟ್ಟಲೆ ಕಿಲೋಮೀಟ್ರ್ ದೂರ ಹೋಗ್ತೀರಾ ನೀವು.
ಹ್ಞೂ
ಸೊ ಮನೆಯವ್ರು ಹೆಂಗೆ ಏನಾಗ್ತದೆ ಫೀಲಿಂಗ್ಸ್, ಮನೆಯವ್ರ ಬಗ್ಗೆ ಏನು ಅನಿಸ್ತದೆ ನಿಮ್ಗೆ?
ಆ ಮನೆಯವರು ಚಿಂತೆ ಮಾಡ್ಕೊತ ಕುಂದಿರ್ತಾರೆ ಮನ್ಯಾಗ.
ಓಕೆ
ಆದರೂ ನಮ್ಮ ಪರಿಸ್ಥಿತಿ ಹಂಗೈತೆ ಅಂದ್ರೆ ಮನೆಯೆಲ್ಲ ಬಿಟ್ಟು ನಾವು ಹೊರಗೆ ಬಂದು ದುಡಿಯಬೇಕಾಗತ್ತೆ.
ಓಕೆ. ನಿಮ್ಮದು ಮ್ಯಾರೇಜ್ ಆಗಿದೆಯಾ?
ಹಾಂ, ಮ್ಯಾರೇಜ್ ಆಗೈತೆ, ಮೂರು ಮಕ್ಕಳು.
ಮಕ್ಕಳು? ಮತ್ತು ಇದು ಲೋಡು ಅದು ಹೆಂಗೆ ಸಿಗುತ್ತೆ ನಿಮಗೆ?
ಅದು ಟ್ರಾನ್ಸ್ಪೋರ್ಟ್ ತರ್ಪಿ ಗೊತ್ತಾಗತ್ತೆ ರೀ. ನಾ ಅವ್ರ ಗ್ರೂಪ್ ಅದಾವ್ರಿ, ಆ ಗ್ರೂಪ್ ಒಳಗೆ ಮೆಸೇಜ್ ಬರ್ತಾವ್ರಿ, ಈ ಕಡೆಯಿಂದ ಈ ಕಡೆ ಲೋಡ್ ಐತೆ.
ಹೌದು. ಓಕೆ ಓಕೆ
ಈಗ ನಿನ್ನೆ ನಾವು ಹಾಸ್ಪಿಟಲ್ದಾಗ ಇದ್ದೆ ರೀ ಒಂದು ಮೂರು ದಿನದ ಹಿಂದೆ.
ಓಕೆ
ಅಲ್ಲಿಂದ ಅಹಮದಾಬಾದ್ ಮಾಲ್ ಸಿಕ್ತ್ರಿ, ನಾವು ಅದು ಅಹಮದಾಬಾದ್ ತುಂಬ್ಕೊಂಡು ಬಂದೇವ್ರಿ.
ಓಕೆ
ಈಗ ಇವತ್ತು ಖಾಲಿ ಆದರೂ ಆಗ್ಬೋದು, ಇಲ್ಲಾಂದ್ರೆ ನಾಳೆಗೆ ಆಗ್ಬೋದು ರೀ.
ಓಕೆ. ಇವಾಗ ಅಂದರೆ ಒಂದು ಟ್ರಿಪ್ಪಿಗೆ ಒಂದು ಎಂಟು ದಿನದಿಂದ ಒಂದು ಹತ್ತು ದಿನ ಕಂಪಲ್ಸರಿ.
ಹಾಂ, ಹತ್ತು ದಿನ ಇಡ್ಬೋದು ಕಂಪಲ್ಸರಿ.
ಮನೆಗೆ ಹೋಗ್ತೀರಾ ಅಥವಾ ಏನು ತಿಂಗಳಗಟ್ಟಲೆ ಈ ಕಡೆನೇ ಇರ್ತೀರಾ?
ಇಲ್ರಿ, ಹಂಗೆ ಮನೆ ಮೇಲಿಂದ ರೂಟ್ ಇತ್ರ ಮನೆಗೆ ಹೋಗಿ ಬರ್ತೀವಿ ರೀ.
ಓಕೆ
ಇಲ್ಲಾಂದ್ರೆ ಹಿಂಗೆ ರೌಂಡ್ ಪೂರ್ತಿ ಇದ್ರೆ ಮತ್ತು ಇಲ್ಲಿಂದ ಆ ಕಡೆ ಮಾಲ್ ಸಿಗ್ತದ ಅನ್ನೋದು ಗೊತ್ತಿಲ್ಲ ರೀ.
ಓಕೆ ಓಕೆ.
ಆಮೇಲೆ ಸಿಕ್ಕರೆ ಮನೆ ಕಡೆ ಬೇಸಿ, ಇಲ್ಲಾಂದ್ರೆ ಹೋಗ್ಬೇಕಾದ್ರ ಬೇರೆ ಕಡೆ.
ಹ್ಞೂ ಹ್ಞೂ. ಇವಾಗ ನೀವು ಹೊಸ ಗಾಡಿ ಹಾಕ್ಕೊಂಡಿದ್ದಾರ ಅಂದರೆ ಅದಕ್ಕೆ ಡೌನ್ ಪೇಮೆಂಟ್ ಏನಾದರೂ ಹೊಸದಾಗಿ ಹಾಕಿದ್ರಾ?
ಹಾಂ, ಏನು ಇಲ್ಲಾಂದ್ರೆ ಈಗ ಹೊಸ ಗಾಡಿ ಮಾಡ್ಬೇಕಂದ್ರೆ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಕೈಯಾಗ ಬೇಕು ರೀ.
ಓಕೆ ಓಕೆ.
ಆವಾಗ
ಅದು ಅಂದರೆ ತಿಂಗಳಿಗೆ ಒಂದು ಏನಾದರೂ ಇನ್ಕಮ್ ಎಷ್ಟು ಬರುತ್ತೆ ಅಂದಾಜು?
ಇನ್ಕಮ್ ಇ ಎಮ್ I ಅಟ್ಟು ಹೊಕ್ಕದ್ರಿ, ಮನೆ ಖರ್ಚು ಹೊಕ್ಕದ್ರಿ.
ಹ್ಞೂ. ಓಕೆ.
ಸ್ಯಾಲರಿ ಒಂದು ಮೂವತ್ತು ಸಾವಿರ ತನಕ, ಮೂವತ್ತು ಮೂವತ್ತೈದು ಸಾವಿರ ತನಕ ಉಳಿತದ್ರಿ.
ರೊಕ್ಕ ಮೂವತ್ತೈದು ಸಾವಿರ ತನಕ ಉಳಿತದೆ ಎಲ್ಲ ಹೋಗಿ.
ಹಾಂ, ಉಳಿತು ಉಳಿತು.
ಓಕೆ. ಇವಾಗ ನಿಮ್ಮದೇ ಸ್ವಂತ ಇ ಎಮ್ ಐ ಎಷ್ಟು ವರ್ಷದ ಇ ಎಮ್ ಐ ಕಟ್ತೀರಾ?
ಐದು ವರ್ಷದಾದ್ರೆ
ಓಕೆ. ತಿಂಗಳ ಇ ಎಮ್ ಐ ಎಷ್ಟು ಬರುತ್ತೆ?
ಒಂದು ಲಕ್ಷದ ಐದು ಸಾವಿರದ ಐದು ನೂರು ರೂಪಾಯಿನ ಐದು ಬಂದು ಬರ್ತದೆ.
ಓಕೆ. ಬಟ್ ಐದು ವರ್ಷ ಅಷ್ಟು ದುಡಿದ್ರೆ ಸ್ವಂತ ಗಾಡಿ ಆದಮೇಲೆ ಏನಾದರೂ ಸ್ವಂತ ಇದು ಆಗುತ್ತೆ, ಒಂದು ಸ್ವಲ್ಪ ದುಡ್ಡು ಉಳಿಯುತ್ತೆ.
ಹ್ಞೂ ಹಾಂ, ದುಡ್ಡು ಉಳಿಯುತ್ತೆ.
ಓಕೆ. ಮನೆಯವರು ಯಾರಾದರೂ ಮೊದಲು ಡ್ರೈವಿಂಗ್ ಮಾಡ್ತಿದ್ರಾ?
ನಮ್ಮ ಮನ್ಯಾಗಂತೂ ಯಾರು ಮೊದಲು ಡ್ರೈವರ, ನಮ್ಮಪ್ಪ ದೊಡ್ಡಪ್ಪ ಮಾಡ್ತಿದ್ರು ಡ್ರೈವಿಂಗ.
ಓಕೆ
ಖರೆ ಅವ್ರ ಕಡೆ ನಾ ಅಂತೂ ಹೋಗಿಲ್ಲ ರೀ.
okay
ಯಾಕಂದ್ರೆ ನಮ್ಮದು ಅವರು ಒಂದು ಊರಾಗಿರೋರು, ನಾವು ಒಂದು ಊರಾಗ ಇರೋರು.
ಓಕೆ ಓಕೆ
ನಮ್ಮ ಅಪ್ಪ ಅಮ್ಮ ಆದವ್ರು ಅವರು ಖರೆ ಕೂಲಿ ಇದು ಹೊಲ ಕೆಲಸ ಮಾಡ್ತಾರೆ ರೀ.
ಓಕೆ ಓಕೆ ಹೊಲ ಇದೆಯಾ ನಿಮಗೆ?
ಹಾಂ, ಹೊಲ ಇದೆ, ಒಂದು ಎರಡು ಎಕರೆ ಇದೆ.
ಎಷ್ಟು ಎಕರೆ ಇದೆ? ಓಕೆ, ಅದರಲ್ಲೇ ಮಾಡ್ಬೋದಿತ್ತಲ್ಲ?
ಅದರಲ್ಲೇ ಮಾಡಿ ಜೀವನ ಸಾಗ್ಸಕ್ಕೆ ಆಗುವಲ್ದು ರೀ.
ಓಕೆ ಓಕೆ ಇವಾಗ ನೀವು ಈ ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ರೀ?
ಅದಕ್ಕೆ ಈ ಡ್ರೈವಿಂಗ್ ಫೀಲ್ಡಿಗೆ ಬಂದು ಒಂದು ಎಂಟು ಒಂಬತ್ತು ವರ್ಷ ಆತು ರೀ.
ಅಂದರೆ ಎರಡು ಸಾವಿರದ ಆರು ಎರಡು ಸಾವಿರದ ಆರಲ್ಲಿ ಏಳರಲ್ಲಿ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರ?
ಹಾಂ, ಎರಡು ಸಾವಿರದ ಆರು ಏಳಲ್ಲಿ ನಾವು ಬೇರೆ ಕಡೆ ಇದು ಸಣ್ಣ ಪುಟ್ಟ ಗಾಡಿ ಓಡಿಸ್ತಿದ್ದೇವೆ ರೀ, ಕಾರು, ಟ್ಯಾಕ್ಟ್ರ ಇಂಥದ್ದು.
ಓಕೆ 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 ನಿಮ್ದೇನಾದರೂ ಮೊದಲು ಗಾಡಿ ಇತ್ತಾ ಬೇರೆದು?
ಹಾಂ, ಮೊದಲು ಟ್ಯಾಕ್ಟ್ರ್ ಕಲ್ತ ಮೇಲೆ ಟ್ಯಾಕ್ಟ್ರ್ ಒಂದು ತೊಗೊಂಡಿದ್ದೇವೆ ರೀ.
ಓಕೆ.
ಅದು ಮಾರಿದೇವೆ ರೀ, ಪರಿಸ್ಥಿತಿ ಕಾರಣ ಆಗಿ ಅದು ಸರಿ ಬರಲಿಲ್ಲ, ಅದಕ್ಕೆ ಮಾರಿ ಕಿಸಿ.
ಇವಾಗ ನೀವು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗ್ತಿರಲ್ಲ, ನಿಮ್ಮದು ಊಟದ ವ್ಯವಸ್ಥೆ ಅದು ಹೆಂಗೆ ಮಾಡ್ತೀರಾ, ಏನು ಮಾಡ್ತೀರಾ?
ಏನು ಮಾಡೋದಿದ್ರೆ ಕೈಲಿಂದ ಮಾಡಿ ತಿಂತೇವೆ ರೀ ಗಾಡಿ ಒಳಗೆ, ಇಲ್ಲಾಂದ್ರೆ ಹೋಟೆಲ್ ಒಳಗೆ ತಿಂತೇವೆ ರೀ.
ಓಕೆ
ಬೇಸ್ರ ಆಗಿದ್ರೆ ಹೋಟೆಲ್ ಒಳಗೆ ತಿಂತೇವೆ ರೀ, ಇಲ್ಲಾಂದ್ರೆ ಗಾಡಿಯಾಗ ಮಾಡಿ ತಿಂತೇವೆ ರೀ.
ಓಕೆ ಹ್ಞೂ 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 ಇವಾಗ ಲೋಡ್ ಅದು ನೀವು ತೊಗೊಂಡು ಬರ್ತೀರಲ್ಲ, ಸೊ ಹಾದಿಯಲ್ಲಿ ಬೇರೆ ರಾಜ್ಯದಲ್ಲಿ ಯಾರಾದರೂ ಏನಾದರೂ ಕಿರಿಕಿರಿ ಈ ಥರ ಏನಾದರೂ ಪ್ರಾಬ್ಲಮ್ಸ್ ಇರುತ್ತಾ ನಿಮಗೆ?
ಡ್ರೈವರ್ ಲೈಫ್ ಅಂದರೆ ಸರ್ ಅದು ಕಿರಿಕಿರಿ ಆಗೋದೇ ಬರೋದ್ರೆ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ ರೀ.
ಓಕೆ.
ಅದು ದಿನ ಹೊಡೆದಾಡೋದು ಬಡ್ದಾಡೋದು ಬೈಸ್ಕೊಳ್ಳೋದು ಅದು ಡ್ರೈವರ್ ಜೀವನದ ಇದೂ ಐತ್ರಿ ಅದು.
ಈ ಡ್ರೈವಿಂಗ್ ಫೀಲ್ಡಿಗೆ ಹೆಂಗೆ ಅನಿಸ್ತದೆ ರೀ? ಅಂದ್ರೆ ಎಕ್ಸ್ಪೀರಿಯನ್ಸ್ ಹೆಂಗೆ ಅನಿಸ್ತದೆ ರೀ ನಿಮ್ಗೆ?
ಎಕ್ಸ್ಪೀರಿಯನ್ಸ್ ನಿಮ್ಮದು ಮನೇದು ಪ್ರಾಬ್ಲಮ್ ಇತ್ತಂದ್ರೆ ಎಕ್ಸ್ಪೀರಿಯನ್ಸ್ ಎಲ್ಲ ತಾನಾಗಿ ಬರ್ತದೆ ರೀ.
ಓಕೆ ಓಕೆ
ಮಾಡ್ಬೇಕು ಅನ್ನೋದು ಪರಿಸ್ಥಿತಿ ಚಲೋ ಇದ್ದರೆ ಅದು ಯಾರೂ ಮಾಡಲ್ಲ ರೀ. ಪರಿಸ್ಥಿತಿ ಚಲೋ ಇಲ್ಲ ಇರ್ಲಾರ್ದಕ್ಕಾಗಿ ಇದು ಡ್ರೈವಿಂಗ್ ಕೆಲಸ ಮಾಡಬೇಕಾಗ್ತದೆ.
ಓಕೆ ಓಕೆ ಅಂದರೆ ತಿಂಗಳಾಗ ಒಂದು ಮೂವತ್ತಾರು ಸಾವಿರದಿಂದ ಒಂದು ಅಂದರೆ ಮೂವತ್ತು ಸಾವಿರದಿಂದ ಒಂದು ಐವತ್ತು ಸಾವಿರ ರೂಪಾಯಿ ಮನೆಗೆ ನೀವು ಇದು ಕೊಡ್ತೀರಾ ಅಮೌಂಟ್?
ಹಾಂ, ಖರ್ಚು, ಹಾಂ, ಅಮೌಂಟ್ ಹೋಗ್ತದೆ.
ಓಕೆ. ಈ ಟ್ರಕ್ ಲೈಫಲ್ಲಿ.
ಹಾಂ, ಟ್ರಕ್
ಓಕೆ. ನಿಮ್ಮದೇ ಇವಾಗ ಸೆಕೆಂಡ್ ಏನಾದರೂ ಪ್ಲ್ಯಾನ್ ಇದೆಯಾ ಬೇರೆ ಏನಾದರೂ ಈ ಟ್ರಕ್ ಬಿಟ್ಟು ಏನಾದರೂ?
ಪ್ಲ್ಯಾನ್ ಮಾಡೋಕ್ಕೆ ಪ್ಲ್ಯಾನ್ ಇದೆ, ಬಟ್ ಅದು ಪೇಮೆಂಟ್ ಸಾಗಲ್ಲ ಅದಕ್ಕೆ.
ಓಕೆ ಓಕೆ ನಿಮ್ಮದು ಪ್ರಾಪರ್ ಬಂದು ನಿಮ್ಮದು ಪ್ರಾಪರ್ ಯಾವ ಊರು?
ನಮ್ಮದು ಬಿಜಾಪುರ ಹತ್ರ ಕಿಲಾರಟ್ಟೆ ಅಂತ, ಬಬಲೇಶ್ವರ.
ತಾಲೂಕು ಯಾವ್ದು ಬರ್ತದೆ ರೀ? ಬಬಲೇಶ್ವರ ತಾಲೂಕು. ಓಕೆ. ಇವಾಗ ನೀವು ಒಂದು ಘಾಟ್ ಸೆಕ್ಷನಲ್ಲಿ ಹೋಗ್ತಿರ್ತೀರ.
ಹಾಂ,
ಓಕೆ, ಏನಾದರೂ ನಿಮಗೆ ಅಂಜಿಕೆ ಅನ್ನೋದು ಬರ್ತದೇನು ರಾತ್ರಿ ಅದು?
ಜೀವನದಾಗ ಅಂಜಿಕೆ ಅನ್ನೋದು ಎಲ್ಲರಿಗೂ ಇರ್ಬೋದು ರೀ, ಎಲ್ಲರಿಗೂ ಇರುತ್ತದೆ ರೀ.
ಓಕೆ ಓಕೆ
ಆದರೆ ಮನೆ ಬಿಟ್ಟು ಬರ್ತೀವಿ ಅಂದರೆ ಜೀವ ನಮ್ಮ ಕೈಯಲ್ಲಿ ನಾವು ಹಿಡ್ಕೊಂಡು ಬರ್ತೇವೆ ರೀ.
ಓ, ಇದೊಂದು ಇದೆಯಾ?
ಹಾಂ,
ಸೊ ಇವಾಗ ಹೊಸ ಹುಡುಗರು ಗಾಡಿ ಹಾಕುತ್ತಿದ್ದಾರಲ್ಲ, ಅವ್ರಿಗೇನು ಹೇಳ್ತೀರಾ ನೀವು?
ಹೊಸ ಹುಡುಗರಿಗೆ ಏನು ಹೇಳೋದಂದ್ರೆ, ಈಗ ಅದು ಟ್ರೆಂಡೇ ಆಗಿಬಿಟ್ಟದ್ರೆ ನಾವು ದುಡಿತೀವಿ, ನಾವು ಗಾಡಿ ತೊಗೊಳ್ತೀವಿ ಅನ್ನೋದು.
ಓಕೆ.
ಖರೆ ಅವ್ರಿಗೆ ಒಂದು ಮಾತು ಹೇಳ್ತೇನೆ ರೀ, ದುಡಿಯೋದಿದ್ರೆ ಗಾಡಿ ತಗೋರಿ, ನಾವು ಸ್ವಂತ ದುಡಿಯೋದಿದ್ರೆ.
ಹ್ಞೂ ಓಕೆ
ಬೇರೆ ನಾವು ಗಾಡಿ ತೊಗೊಂಡು ಡ್ರೈವರ್ ಹಚ್ಚೋದಾದ್ರೆ ಗಾಡಿ ತಗೋಬೇಡ್ರಿ, ಅದು ವರ್ಕೌಟ್ ಆಗಲ್ಲ ರೀ.
ಓಕೆ ಓಕೆ ಇವಾಗ ನಿಮ್ಮೂರಲ್ಲಿ ಯಾರದಾದರೂ ಹಿಂಗೆ ಟ್ರಕ್ ಅದು ಇದೆಯಾ ಅಥವಾ ನಿಮ್ಮ ಒಬ್ಬರದೇ ಇದೆಯಾ?
ಹಾಂ, ನಮ್ಮ ಊರಲ್ಲಿ ಒಂದು ಆಧಾರ್ ಗಾಡಿ ಅದಾವೆ ರೀ.
ಅವರೆಲ್ಲ ವಾಂಟೆಡ್ ಡ್ರೈವರ್ಸಾ ಅಥವಾ ಇವಾಗ ಹೊಸದಾಗಿ?
ಹಾಂ, ಎಲ್ಲ ಎಲ್ಲರೂ ಒಂಟೆ ಡ್ರೈವರ್ಸ್.
ನಿಮಗೆ ಕಲಿಸಿದಂಥ ಗುರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ ನೀವು?
ನನ್ಗೆ ಕಲಿಸಿದಂಥ ಗುರುಗಳಿಗೆ ದೇವರ ಒಂದು ದಯ ಕೊಡ್ಲಿ.
ಓಕೆ, ಅಂದರೆ ನಿಮಗೆಲ್ಲ ಆ ಥರದ ಎಲ್ಲ ಎಕ್ಸ್ಪೀರಿಯನ್ಸ್ ಕೊಟ್ರೆ ಅವರು.
ಹಾಂ, ಅವರು ಕೈ ಹಿಡ್ದು.
ಓಕೆ, ಅವಾಗ ನೀವು ಹೊಸ ಗಾಡಿ ಹಾಕ್ಕೊಂಡ್ರಲ್ಲ, ಸೊ ಅವ್ರು ಪರ್ಮಿಷನ್ ತೊಗೊಂಡಿಂದ ಹಾಕಿದ್ರಾ ಅಥವಾ ನಿಮ್ದು ಸ್ವಂತ ಐತೇನು ರೀ ಅವ್ರದ್ದು?
ಹ್ಞೂ, ಅವ್ರದ್ದು ಒಂದು ಗಾಡಿ ಅದ ರೀ. ಹಾಂ, ಅವ್ರದ್ದು ಒಂದು ಗಾಡಿ ಅದ, ಅವ್ರ ಜೊತೆನೇ ಅಡ್ಡಾಡ್ತೀನಿ ರೀ.
ಓಕೆ ಓಕೆ
ಹಿಂಗೆ ಭಾಳ ಆದ್ರೆ ನಮ್ಮ ಊರಂದು ಒಂದು ಐದಾರು ಗಾಡಿ, ನಮ್ಮ ಮಗಲ್ ಊರಂದು ಒಂದು ಐದಾರು ಗಾಡಿ, ಹಿಂಗೆ ನಮ್ಮ group ಐತ್ರಿ ಒಂದು.
okay ಓಕೆ ಓಕೆ
ಅಮೋಘ ಒಂದು, ಕಾಶಿಲಿಂಗ ಒಂದು, ಖಂಡೋಬಾ ಒಂದು, ಹಿಂಗೆ ಮೂರು ಗ್ರೂಪ್ ಅದ.
ಈ ಥರ ಒಂದು.
ಒಂದು ಗಾಡಿ ಮೇಲೆ ಬೋರ್ಡ್ ಅದಾವೆ ರೀ.
ಹ್ಞೂ.
ಅವು ಮೂರು ಬೋರ್ಡಿನ ಗಾಡಿ ಒಂದೇ ಗ್ರೂಪ್ಲೆ ಅಡ್ಡಾಡ್ತದೆ.
ಓಕೆ, ನಿಮ್ದು ಏನಾದರೂ ವಾಟ್ಸಪ್ ಗ್ರೂಪ್ ಈ ಥರ ಇದೆಯಾ ಅಮೋಘ
ಹಾಂ, ವಾಟ್ಸಪ್ ಗ್ರೂಪ್ ಇದೆ. ಅಮೋಘ ಅಂತ ಇದೆ, ಕಾಶಿಲಿಂಗ ಅಂತ ಇದೆ.
ಓಕೆ, ಈ ಗ್ರೂಪಲ್ಲೆಲ್ಲ ನೀವು ಏನಾದರೂ ಪ್ರಾಬ್ಲಮ್ ಆದರೆ ಒಬ್ಬ ಡ್ರೈವರಿಗೆ ಇನ್ನೊಬ್ಬ ಡ್ರೈವರ್ ಕಷ್ಟಪಡ್ತಾ ಇದು ಆಗ್ತಾರೆ.
ಹಾಂ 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 ಹಾಂ, ಹೆಲ್ಪ್ ಆಗ್ತಾರೆ.
ಓಕೆ ಓಕೆ ಈ ಪೊಲೀಸರದು ಕಿರಿಕಿರಿ ಏನಾದರೂ ನಿಮ್ಗೆ ಹಾದ್ಯಾಗ ಇದ್ದೇ ಇರ್ತದೇನು ನಾರ್ಮಲ್ ಆಗಿರ್?
ಹಾಂ, ಅದು ಪೊಲೀಸರ್ದು ಅದು ಕಿರಿಕಿರಿ ಹಾದಿಯಲ್ಲಿ ಇದ್ದೇ ಇರ್ತದೆ ರೀ.
ಹಾಂ.
ಒಂದು ಹತ್ತು ಐವತ್ತು ನೂರು ರೂಪಾಯಿ ಕೊಡ್ತೀವಿ ರೀ, ಹೋಗ್ತೀವಿ ರೀ.
ಓಕೆ, ಅಂದರೆ ಇವಾಗ ಇನ್ನೊಂದು ರಾಜ್ಯದಿಂದ ಇನ್ನೊಂದು ರಾ ಇವಾಗ ಕರ್ನಾಟಕದಿಂದ ನೀವು ಇವಾಗ ಯಾವುದೋ ಅಹಮದಾಬಾದ್ ಬಂದಿರಲ್ಲ, ಸೊ ಈ ಜಾಗಕ್ಕೆ ತಲುಪಿಸ್ಬೇಕಂದ್ರೆ ಏನಾದರೂ ಎಷ್ಟು ನಿಮ್ಗೆ ಕೊಡ್ತಾರೆ ಒಂದು ಇದು ಟ್ರಿಪ್ಪಿಗೆ ಬಜೆಟು?
ಹ್ಞೂ, ಟ್ರಿಪ್ಪಿಗೆ ಬಂದು ಅದು ಟನ್ನೇಜ್ ಮ್ಯಾಗ ಇರ್ತದೆ ರೀ.
Okay
ಒಮ್ಮೊಮ್ಮೆ ಎರಡು ಸಾವಿರ ಆಗ್ತದ, ಒಮ್ಮೊಮ್ಮೆ ಎರಡು ಸಾವಿರದ ಮೇಲೆ ಹೊಕ್ಕದ, ತಳಗೆ ಬರ್ತದ.
ಓಕೆ
ಹಾಂ, ಏರು ತಳಗು ಏರು ಮೇಲೆ ತಳಗ ಇದೆ, ಒಂದು ಲೆವೆಲ್ ಬಾಡಿಗೆ ಇರಲ್ಲ ರೀ ಅದು.
ಓಕೆ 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 ನಿಮ್ಮ ಕಡೆ ಅಂದರೆ ಒಂದು ಐವತ್ತರಿಂದ ಅರವತ್ತು ಲಕ್ಷದ ಒಂದು ನಿಮ್ಮ ಕಡೆ ಒಂದು ವಸ್ತು ಇದ್ದಾಗೆ ಒಂದು ಜೀವನ ನಡೆಸುತ್ತೆ ಅನ್ನೋದು ಒಂದು ಹೆಮ್ಮೆ ಇರುತ್ತೆ.
ಹಾಂ, ಅಪ್ ಆ್ಯಂಡ್ ಡೌನ್ ಇರ್ತದೆ. ಹ್ಞೂ ಹ್ಞೂ
ಮತ್ತು ಇವಾಗ ನೋಡಿರಿ, ಆಗಳೇ ನೀವು ಒಂದು ಗ್ರೂಪ್ ಬಗ್ಗೆ ಹೇಳಿದ್ರ.
ಹಾಂ
ಓಕೆ, ಸೊ ನಿಮ್ಮ ಗ್ರೂಪ್ ಬಂದು ಅಮೋಘ ಸಿದ್ಧ, ಕಾಶಿಲಿಂಗ ಮತ್ತು ಖಂಡೋಬ ಅಂತ ಗ್ರೂಪ್ ಇದೆ.
ಹಾಂ,
ಸೊ ಈ ಗ್ರೂಪು ಬೇರೆ ಬೇರೆ ಇದೆಯಾ ಅಥವಾ ಒಂದೇ ಗ್ರೂಪಾ?
ಈ ಮೂರು ಬೋರ್ಡಿನ ಹೆಸರು ಗಾಡಿಗಳು ಒಂದೇ ಗ್ರೂಪು.
ಓಕೆ, ಸೊ ಈ ಗ್ರೂಪಿಗೆ ಅಂದರೆ ಕೆಲವೊಂದಿಷ್ಟು ಟ್ರಾನ್ಸ್ಪೋರ್ಟ್ಗಳಿಗೆ ಅಂದರೆ ಈ ಟ್ರಕ್ಗಳು ಇದಾರಲ್ಲ, ಎಲ್ಲ ಟ್ರಕ್ಗಳಿಗೆ ಒಬ್ಬರು ಅಧ್ಯಕ್ಷರಂತ ಇರ್ತಾರೆ.
ಹಾಂ
ಸೊ ನಿಮ್ಮ ಗ್ರೂಪಲ್ಲಿ ಯಾರಾದರೂ ಅಧ್ಯಕ್ಷರಾಗಿ ಅಂತ ಇದ್ದಾರಾ?
ಹಾಂ, ಇದ್ದಾರೆ.
ಯಾರು ನಿಮ್ಮ ಹೆಸ್ ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ನಮ್ಮ ಗ್ರೂಪಿನ ಅಧ್ಯಕ್ಷ ಸಾವಂತ್ ಕರ್ಪೆ ಅಂತ ಇದ್ದಾರೆ.
ಓಕೆ
ಉಪಾಧ್ಯಕ್ಷರವರು ಶ್ರೀಮಂತ್ ಮಾನೆ ಅಂತ ಇದ್ದಾರೆ.
ಓಕೆ
ಉಳ್ಕಿದ ಮೆಂಬರ್ ಅದಾವ್ರಿ.
ಇವಾಗ ನಿಮ್ಮ ಗ್ರೂಪಲ್ಲಿ ಇರೋ ಗಾಡಿಗಳು ಎಷ್ಟು?
ಏನೂ ಇಲ್ಲ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಗಾಡಿ ಅದಾವ್ರಿ.
ಓಕೆ, ಇವೆಲ್ಲ ಸ್ವಂತ ಗಾಡಿ ಅಥವಾ ಡ್ರೈವರ್ ಇಟ್ಟು ಓಡಿಸ್ತಿದಾರೆ ಅವರು?
ಇಲ್ಲ, ಓನರ್ ಕಮ್ಮಿ ಎಲ್ಲರೂ ಡ್ರೈವರ್ ಅದಾರ.
ಅಂದರೆ ಓನರೇ ಬರ್ತಾರೆಲ್ಲ, ಸ್ವಂತ ಗಾಡಿ ಮಾಡ್ಕೊಂಡು ಎಲ್ಲ ಓನರ್ ಬರ್ತಿದಾರೆ, ಡ್ರೈವರ್ ಯಾರೂ ಕಳ್ಸಲ್ಲ.
ಹಾಂ, ಓನರ್ ಬರ್ತಾರೆ. ಹಾಂ, ಎಲ್ಲ ಓನರ್ ಬರ್ತಾರೆ, ಯಾರು ಕಳ್ಸಲ್ಲ.
ಕಷ್ಟ ಅಂತ ಬಂದಾಗಷ್ಟೇ ಡ್ರೈವರ್ಗಳು ಕರೆಸ್ತಾರೆ.
ಹಾಂ, ಕಷ್ಟ ಅಂತ ಬಂದಾಗ ಮನ್ಯಾಗ ಏನಾದ್ರು ಕೆಲಸ ಇತ್ತು, ದೇವ್ರ ಜಾತ್ರೆ ಇತ್ತಂದರೆ ಅಟ್ಟೆ ಅವರು ಡ್ರೈವರ್ ಕಳ್ಸೋದು, ಇಲ್ಲಾಂದ್ರೆ ಎಲ್ಲರೂ ಓನರು ಬರ್ತಾರೆ.
ಓಕೆ ಓಕೆ ಇವಾಗ ನಿಮ್ಗೆ ಈ ಡ್ರೈವಿಂಗ್ ಬಗ್ಗೆ ಆದರೂ ಎಲ್ಲ ಎಕ್ಸ್ಪೀರಿಯನ್ಸ್ ಫುಲ್ ಇದೆ. ಈ ಗ್ರೂಪಲ್ಲಿ ಮೆಂಬರ್ ಆಗಿ ಅಂತ ಇದಾರಲ್ಲ ಒಬ್ಬರು ಅಧ್ಯಕ್ಷರಾಗಿ, ಸೊ ಅವರು ಯಾವುದೇ ಒಂದು ಕಷ್ಟ ಅಂತ ಬಂದಾಗ ಅವ್ರು ಬರ್ತಾರ?
ಹಾಂ
ಅಂದರೆ ಹೆಲ್ಪಿಂಗ್ ಅಂತ ಯಾವುದೇ ಒಂದು ಮ್ಯಾಟ್ರ್ ಆಗಲಿ, ಯಾವುದೇ ಒಂದು ಗಾಡಿ ಒಂದು ಸ್ವಲ್ಪ ಟಚ್ ಇದು ಅದು ಆಗಲಿ ಅಂತ ಬಂದು ಅವ್ರು ಬರ್ತಾರ ಕೈ ಫೋನ್ ಹಚ್ಚಿದಾಗ?
ಹಾಂ, ಬರ್ತಾರೆ. ಹಾಂ ಹಾಂ, ಅಧ್ಯಕ್ಷರು ಬರ್ತಾರೆ, ಉಪಾಧ್ಯಕ್ಷರು ಬರ್ತಾರೆ, ಹಂಗಂತ ಅವರಿಬ್ಬರ ಹೆಸರು ಹೇಳಕ್ಕೆ ನಾ ಇಷ್ಟ ಆಗಲ್ಲ.
ಹಾಂ.
ನಮ್ಮ ಗ್ರೂಪಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಓನರ್ ಕಮ್ ಡ್ರೈವರ್ ಅದಾವ್ರು, ಅವರೆಲ್ಲರೂ ಬರ್ತಾರೆ ಹೆಲ್ಪ್ ಆಗಿ.
ಓಕೆ, ಬರ್ತಾರೆ,
ಹಾಂ, ಒಂದು ಎಮ್ ಐ ಕಟ್ಟಬೇಕು, ಅವಂಗ ಲಾಸ್ ಐತೆ ಅಂದ್ರೆ ಕೈಲಿಂದ ಹಾಕಿ ಕೊಡ್ತಾರೆ. ಹಾಂ, ಒಬ್ಬ ಒಬ್ರಿಗೆ ಒಬ್ಬರು ಸಹಾಯ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾರೆ. ಇವಾಗ ನಿಮಗೆ ಇ ಎಮ್ ಐ ಕಟ್ಟಬೇಕಂದ್ರೆ ನಿಮ್ಮ ಕಡೆ ದುಡ್ಡು ಇರಲಿಲ್ಲ ಅಂತ ತಿಳ್ಕೊರಿ,
ಹಾಂ, ದುಡ್ಡು ಇಲ್ಲಿ ಇರ್ಲಿಕ್ಕೆ ಟೈಮ್ ಒಳಗೆ ಅವರು ಹೆಲ್ಪ್ ಮಾಡ್ತಾರೆ. ಹಾಂ, ಎಲ್ಲರೂ ಹೆಲ್ಪ್ ಮಾಡ್ತಾರೆ.
ಹೆಲ್ಪ್ ಮಾಡ್ತಾರೆ, ಕೊಡ್ತಾರೆ ಐವತ್ತು ಸಾವಿರ ಈ ಥರ.
ಹಾಂ, ಐವತ್ತು ಸಾವಿರ ಒಮ್ಮೊಮ್ಮೆ ಒಂದು ರೂಪಾಯಿ ಇಲ್ಲಾಂದ್ರೆ ಏನೂ ಇಲ್ಲಾಂದ್ರೆ ಎಲ್ಲರೂ ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತು ಸಾವಿರ ಕಟ್ಟಿ ಒಂದು ಗಾಡಿ ಎಮ್ ಐ ಕಟ್ಟಿಬಿಡ್ತಾರೆ.
ಓಕೆ ಓಕೆ ಪ್ರತಿಯೊಬ್ಬರು ಡ್ರೈವರ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಇವಾಗ ಹಂಗಿದ್ದಾರೆ ಡ್ರೈವರ್ಗಳು, ಚಲೋ ಇಲ್ಲ, ಈ ಥರ ಎಲ್ಲ.
ಹ್ಞೂ
ಪ್ರತಿಯೊಬ್ಬ ಹೆಣ್ಮಗಳಾಗಲಿ, ಯಾರೇ ಇವಾಗ ಇವಾಗ ಎಂಪ್ಲಾಯ್ ಆಗಲಿ, ಕಂಪ್ನಿ ಎಂಪ್ಲಾಯ್ ಆಗಲಿ, ಎಲ್ಲರೂ ಈ ಥರ ಮಾತಾಡೋದು ಕೆಟ್ಟದಾಗಿ ಮಾತಾಡ್ತಾರೆ ಡ್ರೈವರ್ ಬಗ್ಗೆ.
ಹ್ಞೂ
ಸೊ ನೀವೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಗೇನಾದರೂ ಇಂಟ್ರೆಸ್ಟ್ ಇದೆ ಹಿಂಗೆ ಕುಡಿಯೋದು, ಹಿಂಗೆ ಏನಾದರೂ ಚಟಗಳು ಇದೆಯಾ ನಿಮಗೆ?
ಹ್ಞೂ
ಸಿಗರೇಟ್ ಅದು ಸ್ಮೋಕ್ ಮಾಡ್ತೀರಾ ನೀವು?
ಅದು ನಾವು ಡ್ರಿಂಕನ್ನು ಮಾಡಲ್ಲ, ಸಿಗರೇಟು ಅದು ಗುಟ್ಕಾ ಯಾವುದೂ ತಿನ್ನಲ್ಲ.
ಓಕೆ
ಅವರು ಒಬ್ಬೊಬ್ಬರು ಅಂತಾರೆ ಡ್ರೈವರ್ ಕೆಟ್ಟ ಅಂತ.
ಓಕೆ
ಖರೆ ಅವರು ಡ್ರೈವರ್ಗೆ ಮಾಡೋರಿಗೆ ಗೊತ್ತಾ ಡ್ರೈವರ್ ಹೆಂಗಿರ್ತಾನ ಅದು.
ಓಕೆ
ಒಂದು ಟೈಮಲ್ಲಿ ಊಟ ಇಲ್ಲ, ಒಂದು ಟೈಮಲ್ಲಿ ನೀರಿಲ್ಲ ಅಂದರೂ ಅವ್ನು ಬದುಕ್ತಾನೆ.
okay
ಯಾಕಂದರೆ ಅವ್ರ ಫ್ಯಾಮಿಲಿಗೋಸ್ಕರ.
okay okay
ಅದನ್ನು ತಿಳಿಲಾರ್ದ ಅವರು ಡ್ರೈವರ್ ಕೆಟ್ಟ ಅಂತ ಹೇಳ್ತಾರೆ.
ಓಕೆ
ಅದಕ್ಕೆ ನಾವೇನು ಮಾಡ್ಬೇಕು ಅನ್ನೋದು ಇದು ಅಲ್ರಿ.
ಇವಾಗ ಇಷ್ಟು ಒಂದು ಮೂವತ್ತು ಮೂವತ್ತೈದರಿಂದ ಮೂವತ್ತು ಗಾಡಿ ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಓಕೆ, ಅವರೆಲ್ಲ ನಿಮ್ಮ ಫ್ರೆಂಡ್ ಲಿಸ್ಟ್ ಒಳಗೆ ಅವ್ರ ಅವ್ರ ಹೆಸರು ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಹಂಗೆ?
ಹಾಂ, ಫ್ರೆಂಡ್ಸ್. ಹಾಂ, ಹೆಸರಂತೂ ಹೇಳ್ಬೇಕು ರೀ, ಯಾಕಂದ್ರೆ ಎಲ್ಲರೂ ಅಣ್ಣ ತಮ್ಮದಂಗೆ ಇದ್ದೀವಿ.
ಹ್ಞೂ ಓಕೆ, ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಬಿಟ್ಟು ನಿಮ್ಮ ಡ್ರೈವರ್ಗಳ ಹೆಸರು ಹೇಳ್ತೀರಾ?
ಹಾಂ, ಡ್ರೈವರ್ಗಳಂದ್ರೆ ಈಗ ಸದ್ಯ ನಾ ಕೂತಿದ್ದು ನನ್ನ ಫ್ರೆಂಡ್ ಗಾಡಿ ಒಳಗೆ.
ಹ್ಞೂ
ಯಾಕಂದ್ರೆ ನನ್ನ ಗಾಡಿ ಆ ಕಡೆ ಇದೆ, ಸೈಡಿಗೆ ಹಚ್ಚಿ.
ಓಕೆ ಓಕೆ ನಿಮ್ಮ ಗಾಡಿ ಯಾವುದು?
ನಂದು ಟಾಟಾ ಒಳಗೆ ಐತ್ರಿ ಇದು ಲೇಲ್ಯಾಂಡ.
ಟಾಟಾ ರೀ. ಓಕೆ ಓಕೆ ಹ್ಞೂ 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 ಎಷ್ಟು ಗಾಲಿ ಗಾಡಿ ಅದು ನಿಮ್ಮದು?
ನನ್ನ ಫ್ರೆಂಡ್ ಗಾಡಿ ಇದು ರೀ. ಹದಿನಾರು ಗಾಲಿ ಗಾಡಿ.
ಹದಿನಾರು ಗಾಲಿ.
ಹ್ಞೂ
ಓಕೆ ಓಕೆ ಇವಾಗ ಎಲ್ಲ ಆರು ಗಾಡಿ ಅವು ಕ್ಯಾಂಟರ್ ಗಿಂಟರ್ ಅಂತ ಬ ಇದು ಇದೆಯಲ್ಲ, ಅವು ಅದ್ರಾಗ ಏನಾದರೂ ಲಾಭ ಇದೆಯಾ?
ಹಾಂ, ಅದ್ರಾಗೆ ಲಾಭ ಇದ್ದರೂ ಇರ್ಬೋದು, ಗೊತ್ತಿಲ್ಲ. ಯಾಕಂದ್ರೆ ನಾವು ಎಲ್ಲರೂ ಹದಿನಾರು ಗಾಲಿ ಏನು ಲೈನ್ ಒಳಗಿಲ್ಲ.
ಆ ಲೈನ್ ಒಳಗಿಲ್ಲ ನೀವು. ಓಕೆ, ಇವಾಗ ನೀವು ಹೆಸರುಗಳು ಹೇಳ್ತೀರಾ ಹಂಗೆ?
ಹಾಂ, ಈ ಗಾಡಿ ನಮ್ದು ಫ್ರೆಂಡ್ದ Raghunath ಕರೆ ಅಂತ ಅವ್ರದ್ದು.
Okay ಓಕೆ ಓಕೆ ಓಕೆ
ಮತ್ತು ಪರಶುರಾಮ್ ಕರೆದೊಂದು ಗಾಡಿ, ಕರ್ಪೆದೊಂದು ಗಾಡಿ ಅದ ರೀ.
ಓಕೆ ಅವರು ಯಾವ ಊರು ನಿಮ್ಮದು ಊರ?
ಹಾಂ, ನಾ ಇದು ಪರಶುರಾಮ್ ಕರ್ಪೆದು ನಮ್ಮ ಊರು ರೀ.
ಓಕೆ,
ಮತ್ತು ಇದು ರಘುನಾಥ್ ಕರೆದು ಇದು ಬಿಜಾಪುರ ರೀ.
Bijapur. Okay
ಮತ್ತು ಇವ್ರು ಅದಾರ ರೀ, ಕಾಶಿನಾಥ್ ಮನೋಹರ, ದುಳಪ್ಪ ಮಾನೆ, ಬೀರಪ್ಪ ಟಕ್ಲೆ, ಹಿಂಗೆ ಅಮುಗಿ ಟಕ್ಲೆ ಹಿಂಗಂತ ಅದಾರ ರೀ ಕೆಲವೊಂದು.
ಓಕೆ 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 ಒಂದು ಕೆಲವೊಂದಿಷ್ಟು ಜನ ಅದಾರೆ. ಓಕೆ, ಈ ಎಲ್ಲ ಓನರ್ಗಳು ಹೆಂಗೆ ಹೊಸ್ದಾಗಿ ಗಾಡಿಗಳು ಮಾಡ್ಯಾರಲ್ಲ, ಸೊ ಅವರೆಲ್ಲ ಬಡತನದಿಂದ ಬಂದಾರ ಅಥವಾ ಎಲ್ಲ ಹಿಂಗೆ ರೀಚ್ ಇರೋ ಪಾರ್ಟಿಗಳು ಅವರೆಲ್ಲ?
ಹ್ಞೂ ಇಲ್ರಿ, ರಿಚ್ ಇರೋರು ಯಾರೂ ಇಲ್ರಿ, ಹೊಟ್ಟೆ ಪಾಡಿಗೆ ದುಡಿತಾರೆ.
ಓಕೆ
ಸ್ವಲ್ಪ ಅದ್ರಾಗ ಅದಾರೆ, ಅದರ ಅದಾರೆ, ಆದರೂ ಭಾಳ ಅಷ್ಟು ಶ್ರೀಮಂತ ಇಲ್ರಿ.
ಹ್ಞೂ ಓಕೆ
ಯಾವಾಗ ದುಡಿತಾರೆ ಅವಾಗ ತಿಂತಾರೆ, ಅಷ್ಟು ಲೆವೆಲ್ ಅದಾರ.
ಓಕೆ. ನೀವು ಯಾಕೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಮಾಡಿ ಇವಾಗ ಕೆಲವೊಂದಿಷ್ಟು ಡ್ರೈವರ್ಗಳು ಎಲ್ಲ ವಿಡಿಯೋ ಮಾಡ್ತಾರಲ್ಲ, ಟ್ರಕ್ಗಳ್ದು ಅದು ಇದು ಅಂತ ಬ್ಲಾಗಿಂಗ್ ಮಾಡ್ತಾರೆ ನಾರ್ಮಲಾಗಿ, ನೀವು ಯಾಕೆ ಟ್ರೈ ಮಾಡಬಾರ್ದು?
ನಾವು ಮಾಡ್ಬೋದು ರೀ, ನಾವು ಮಾಡಿದೇವೆ ರೀ.
Okay ಓಕೆ
ಆದರೂ ಏನು ಮಾ ಪ್ರಾಬ್ಲಮ್ ಐತ್ರಿ, ನಮ್ಗೆ ಯಾರೂ ಲೈಕು ಮಾಡಲ್ಲ, ಫಾಲೋ ಮಾಡ್ರೆ ಮಾಡಲ್ಲ.
ಓಕೆ
ಮತ್ತು ಅದ್ರಾಗ ಏನೈತ್ರಿ, ನಮ್ಮ ಡ್ರೈವರ್ಗಳ ಜೀವನ ಅಂದ್ರೆ ಕಿಮ್ಮತ್ತು ಯಾರಿಗಿಲ್ಲ ರೀ. ಅದ್ರ ಸಂಬಂಧ ಅದು ಮಾಡಿ ಮಾಡ್ದಂಗೆ ಐತ್ರಿ.
ಓ ಓಕೆ ಓಕೆ ಓಕೆ
ಬೇಕಾದ್ರೆ ನೀವು ನೋಡ್ಬೋದು ರೀ, ಕಾರ್ಬಾರಿ ಸುಳ್ಳು ಅಂತ ಒಂದು ಐಡಿ ಐತ್ರಿ ಇನ್ಸ್ಟಾಗ್ರಾಮ್ ಒಳಗೆ.
ಓಕೆ ಎಷ್ಟಿದ್ದಾರೆ ಫಾಲೋವರ್ಸು?
ಅದನ್ನು ಅದೊಂದು ಎರಡು ನೂರು ತನಕ ಇರ್ಬೋದು ರೀ.
ಓ ಓಕೆ
ಯಾರೂ ಫಾಲೋ ಮಾಡಲ್ಲ ರೀ, ಲೈಕನ್ನು ಮಾಡಲ್ಲ.
ಓಕೆ
ಸಮಸ್ಯೆ ಅದ, ಅದ್ರ ಸಂಬಂಧ ಬಿಟ್ಬಿಟ್ಟೇವ್ರಿ ಮಾಡೋದು.
ಓಕೆ. ಇವಾಗ ನೀವು ಒಬ್ಬರು ಒಂದು ಗಾಡಿ ಮಾಲೀಕಲ್ಲ, ಸೊ ನೀವು ಡ್ರೈವರ್ ಗಾಡಿ ಓಡಿಸ್ಬೋದಲ್ಲ?
ಹಾಂ ಹಾಂ ಓಡಿಸ್ಬೋದು ರೀ, ಅದ್ರಾಗ ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಮಗೂ ವರ್ಕೌಟ್ ಆಗಲ್ಲ ಅದು.
ಯಾಕ್ರಿ?
ಯಾಕಂದರೆ ನಾವು ಬಡತನದಿಂದ ಬಂದಿದ್ದು, ಎಮ್ I ಕಟ್ಟಕ್ಕೆ ರೊಕ್ಕಿಲ್ಲ.
Okay ಓಕೆ
ನಾವು ದುಡ್ದಾಗ ಅದು ಎಮ್ ಐ ಅದು ಹೋಗ್ತದೆ ರೀ.
ಓಕೆ ಓಕೆ
ಹಾಂ, ಅದ್ರ ಸಂಬಂಧ ಡ್ರೈವರು ಯಾವತ್ತೂ ಒಮ್ಮೆ ಏನಾರು ಕಾರ್ಯಕ್ರಮ ಇತ್ತಂದ್ರೆ ಮನೆಗೆ ಕಳಿಸ್ತೇವಲ್ಲ ಡ್ರೈವರ್. ಆದ್ರೆ ಕಂಟಿನ್ಯೂ ಡ್ರೈವರ್ ಮಾಡೋದು ಸಾಧ್ಯ ಆಗವಲ್ದು ರೀ.
ಡ್ರೈವರ್ ಕಳಿಸ್ತಾರೆ. ಡ್ರೈವರು ಹೆಂಗೆ ಚಲೋದಾಗಿ ನಡ್ಸಲ್ವಾ ಹೆಂಗೆ?
ಹ್ಞೂ ಕೆಲವು ಡ್ರೈವರ್ ಚಲೋದಾಗಿ ನಡೆಸ್ತಾರೆ, ಕೆಲವೊಂದು ಡ್ರೈವರು ಏನು ನಡೆಸ್ತಾರೆ ಅದು, ಬಟ್ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಎಲ್ಲಾರ ಹಚ್ಚಿ ಹೋಗ್ತಾರೆ ಗಾಡಿ.
ಓ ಹೌದಾ?
ಅದ್ರ ಸಂಬಂಧ ನಾವು ಬೇರೆ ಕಡೆ ದುಡ್ದೀವಿ. ಎಲ್ಲರೂ ಡ್ರೈವರ್ ಅಂತ ಬೇರೆ ಕಡೆ ಹಚ್ಚಿ ಹೋಗೋದು ಡೌಟ್ ರೀ.
ಹ್ಞೂ
ಅದು ಕೆಲವೊಬ್ಬರು ಡ್ರೈವರ್ ಅದಾರೆ, ಒಬ್ಬರು ಮಾಡಿದ್ರು ಎಲ್ಲರಿಗೂ ಬತ್ತು, ಎಲ್ಲರೂ ಮಾಡಿದ್ರು ಒಬ್ರಿಗೆ ಬತ್ತು ರೀ.
ಓಕೆ ಓಕೆ.
ಅದ್ರ ಸಂಬಂಧ ಡ್ರೈವರು ಮಾಡ್ತಾರೆ, ಖರೆ ನಮಗಂತೂ ಇದು ಸ್ವಂತ ಮಾಡಿದ್ದು ಬೇಷ್ ಅನ್ನಿಸ್ತಾರೆ.
ಇವರೇ ಕಾರ್ಬಾರಿ ಅವರೇ, ಇವಾಗ ನೀವು ಆಗಳೇ ಹೇಳಿದ್ರಿ ಇವಾಗ ಇ ಎಮ್ ಐ ಹೋಗಿ ಎಲ್ಲ ಒಂದು ಮೂವತ್ತೈದು ಸಾವಿರ ರೂಪಾಯಿ ಉಳಿತದಂತೆ.
ಹ್ಞೂ ಹ್ಞೂ
ಓಕೆ, ಸೊ ಇವಾಗ ಒಂದು ತಿಂಗಳಿಗೆ ಇ ಎಮ್ ಐ ಮತ್ತು ಈ ಮೇಂಟೆನ್ಸ್, ಗಾಡಿ ಮೇಂಟೆನ್ಸ್ ಅನ್ನೋದು ಒಂದು ಇದ್ದೇ ಇರ್ತದೆ ರೀ.
ಹಾಂ,
ಸೊ ಅದು ಎಷ್ಟು ಬರುತ್ತೆ ಒಂದು ಇ ಮೇಂಟೆನ್ಸ್ ಅನ್ನೋದು?
ಮೇಂಟೆನೆನ್ಸ್ ನಾವು ದುಡ್ದ ಮೇಲೆ ಇರ್ತದೆ ರೀ. ಅದು ನಾವು ವೇಟ್ ಗಾಡಿ ದುಡಿತೀವಿ, ಅದು ಮೇಂಟೆನೆನ್ಸ್ನು ಅಷ್ಟು ಮಾಡಬೇಕಾಗತ್ತೆ ರೀ. ಏನೂ ಇಲ್ಲಾಂದ್ರೆ ಒಂದು ಒಂದು ಟ್ರಿಪ್ಪಿಗೆ ಅಪ್ ಆ್ಯಂಡ್ ಡೌನ್ ಹೋಗ್ಬೇಕಂದ್ರೆ ಒಂದು ಒಂದು ಇಪ್ಪತ್ತು ಒಂದು ಮೂವತ್ತು ತನಕ ಡೀಸೆಲ್ ಹೊಕ್ಕದ್ರಿ.
ಒಂದು ಲಕ್ಷನಾ?
ಹಾಂ, ಒಂದು ಹಾಂ ಒಂದು ಲಕ್ಷದ ಮೂವತ್ತು ತನಕ ಡೀಸೆಲ್ ಹೊಕ್ಕದ್ರಿ. ಗುಜರಾತ್ ಟು ಹೊಸಪೇಟೆ, ಕರ್ನಾಟಕ.
ಓಕೆ, ಅಂದರೆ ಕರ್ನಾಟಕ ಹೊಸಪೇಟೆ.
ಹಾಂ ಹಾಂ ಹೊಸಪೇಟೆ.
ಓಕೆ ಓಕೆ, ಅದರಲ್ಲಿ ಎಲ್ಲ ಹೋಗಿ ನಿಮ್ಗೆ ಉಳಿತದೆ ಅಷ್ಟೇ?
ನಮ್ಗೆ ಒಂದು ತಿಂಗಳಲ್ಲಿ ಒಂದು ಎರಡರಿಂದ ಮೂರು ಟ್ರಿಪ್ ಆಕ್ಕವ್ರಿ.
ಹಾಂ
ನಾವು ದುಡಿತೀವಿ, ಮೂರು ಟ್ರಿಪ್ ಆಕ್ಕವ್ರಿ.
ಹಾಂ
ಅದ್ರಾಗ ಎಲ್ಲ ಖರ್ಚು ಹೋಗಿ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಉಳಿತಾವ್ರಿ. ಎಲ್ಲ ಮೆ ಹಾಂ ಇ ಎಮ್ I maintenance ಎಲ್ಲ ತಗೊಳ್ದು.
ಎಲ್ಲ E M I E M I ಎಲ್ಲ ತಗೋ ಇ ಎಮ್ ಐ ಅದು ಹಿಡಿದ್ರೆ ಒಂದು ಎರಡು ಎರಡು ಲಕ್ಷ ತನಕ ಉಳಿತದೆ.
ಹಾಂ, ಇ ಎಮ್ ಐ ಹಿಡಿದ್ರು ಅದು ಒಂದು ಎರಡು ಲಕ್ಷ ತನಕ ಆಕ್ಕದ್ರಿ. ಆದ್ರೆ ಬಟ್ ಅದು ಇ ಎಮ್ ಐ ಒಂದು ಒಂದು ಲಕ್ಷದ ಮ್ಯಾಗ ಅದ ರೀ.
ಓಕೆ, ಮನೆ ಖರ್ಚು ಅದು ಇದು ಅಂತ ಎಲ್ಲ ಹೋಗಿ
ಹಾಂ, ಮನೆ ಖರ್ಚು ಅದು ಎಲ್ಲ ತೆಗೆದು ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಉಳಿತು.
ಉಳಿತದೆ ರೀ. ಅದೆಲ್ಲ ಸೇವಿಂಗ್ ಮಾಡ್ಕೋತ ಹೋಗ್ತೀರ.
ಹಾಂ, ಸೇವಿಂಗ್ ಮಾಡ್ಕೊತ.
ಸೆಂಟ್ರಲ್ಲಿ ಯಾವುದೇ ಮೇಂಟೆನ್ಸ್ ಗಿಂಟೆನ್ಸ್ ಬರ್ತಾ ಇರುತ್ತೆ.
ಹಾಂ, ಬರ್ತಾಯಿದ್ರೆ ಅದ್ರಾಗಿಲ್ಲ ಹಾಕ್ಬೇಕು.
ಆಕ್ಕದ್ರಿ.
Okay okay.
ಈಗ ಹೊಸ್ದಾಗಿ ಮಾಡೀವಿ ಅಂದ್ರೆ ಒಂದು ಏನೂ ಇಲ್ಲಾಂದ್ರೆ ಇಂಜಿನ್ ಗ್ಯಾರಂಟಿ ಅದು ಇರ್ತಾವೆ ರೀ.
ಹ್ಞೂ
ಏನೂ ಇಲ್ಲಾಂದ್ರೆ ಒಂದು ಎರಡು ಮೂರು ವರ್ಷ ಏನು ಬರಲ್ಲ ರೀ ಮೇಂಟೆನೆನ್ಸ್. ಅಟ್ಟು ಟೈರ್ ಅಪ್ ಮೇಂಟೆನೆನ್ಸ್ ಬರ್ತಾವೆ ರೀ. ಒಂದು ಆರು ತಿಂಗಳು ಟೈರ್ ಬರ್ತಾವೆ ರೀ.
ಹ್ಞೂ ಹ್ಞೂ
ಅಲ್ಲಿಂದ ಆರು ತಿಂಗಳ ನಂತರ ಟೈರ್ ಮೇಂಟೆನೆನ್ಸ್ ಚಾಲು ಆಕ್ಕದ್ರಿ.
ಓಕೆ.
ಹಾಂ, ಆಮೇಲೆ ಟೈರ್ ಮೇಂಟೆನೆನ್ಸ್ ಮಾಡ್ಕೋತ ನಾವು ಮಾಡಿದರೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದರೆ.
ಒಂದು ಟೈರಿಗೆ ಎಷ್ಟಕ್ಕೆ ಬರುತ್ತೆ ಅಂದರೆ ಇವಾಗ ಹದಿನಾರು ಗಾಲಿ ಅಂತೀರಲ್ಲ, ಒಂದು ಟೈರ್ ಎಷ್ಟಕ್ಕೆ ಬರುತ್ತೆ?
ಹಾಂ, ಹದಿನಾರು ಗಾಲಿ. ಒಂದು ಟಯರ ಇಪ್ಪತ್ತೈದು ಸಾವಿರ ರೂಪಾಯಿ.
ಒಂದು ಸ ಒಂದು ಟೈರ್ ಹದಿನಾರು ಗಾಲಿ ಪೂರ್ತಿ ಹಾಕ್ಬೇಕಂದ್ರೆ ಎಷ್ಟು ಬರುತ್ತೆ ಟೋಟಲ್ ಖರ್ಚು?
ಹಾಂ, ಹದಿನಾರು ಗಾಲಿ ಅಂತೂ ಒಮ್ಮೆ ಬರಲ್ಲ ರೀ, ಹಿಂದೆ ಮುಂದೆ ಬರ್ತವೆ.
ಓಕೆ. ಓ
ಜೋಡಿ ಒಂದು ಟೈರ್ ತಗೋಕೆ ಇದು ಆಕ್ಕದ್ರಿ.
ಹ್ಞೂ
ಅದ್ರ ಸಂಬಂಧ ನಾವು ಜೋಡಿನೇ ತೊಗೋತೇವೆ ರೀ. ಐವ ಐವತ್ತು ಸಾವಿರ ರೂಪಾಯಿ ಜೋಡಿ.
ಜೋಡಿ ಟೈರ್ ತಗೋತೀವಿ. ಓಕೆ, ಐವತ್ತು ಸಾವಿರ ಒಂದು ಜೋಡಿ.
ಒಂದು ಜೋಡಿ.
ಒಂದು ಆರು ತಿಂಗಳು ಬರುತ್ತಾ ಅದು ಎರಡು ಟೈರ್ ತೊಗೊಂಡ್ರೆ?
ಹಾಂ, ಈಗ ಕಂಪನಿಯು ನಮ್ಮ ಗಾಡಿಗೆ ಕಂಪ್ನಿದು ಬಂದಿದೆ ರೀ, ಒಂದು ಏಳು ಎಂಟು ತಿಂಗಳು ಬತ್ತು ರೀ.
ಓಕೆ
ಈಗ ಇನ್ಮೇಲೆ ಟೈರ್ ಮೇಂಟೆನೆನ್ಸ್ ಬತ್ತಂದ್ರೆ ಅದು ಒಂದು ನೋಡ್ಕೋತ ನೋಡ್ಕೋತ ನಮ್ಗೆ ಹ್ಯಾಂಗೆ ಅಡ್ಜಸ್ಟ್ಮೆಂಟ್ ಆಕ್ಕದ ಹಂಗೆ ನಾವು ಮಾಡ್ಕೋತ ಹೋಗ್ತೇವೆ.
ಓಕೆ. ಬ್ರದರ್, ನೀವು ಯಾಕೆ ಸಾಲಿಗಿಲಿ ಎಲ್ಲ ಕಲಿತ ಈ ಒಂದು ಜಾಬ್ ಮಾಡ್ಕೋಬೇಕಾಗಿತ್ತ?
ಜಾಬ್ನ ಮಾಡ್ಕೋಬೇಕಂತ ಕನ್ಸು ಇತ್ತು ರೀ ಮೊದಲು.
ಓಕೆ
ಆದರೂ ಅದು ಜಾಬ್ ಮಾಡೋದು ಕನ್ಸು ಅಂದ್ರೆ ಡ್ರೈವಿಂಗ್ ಐತ್ರಿ. K S R T ಸಿಯಲ್ಲಿ ಮಾಡ್ಬೇಕು ಅನ್ನೋದು ಒಂದು ಕನ್ಸು.
okay. K S R T C government.
ಹಾಂ, ಗೌರ್ಮೆಂಟಲ್ಲಿ ಮಾಡ್ಬೇಕು ಅನ್ನೋದು ಒಂದು ಕನ್ಸು ಇತ್ತು ರೀ.
ಓಕೆ.
ಬಟ್ ಅದು ಕನ್ಸು ನನಸಾಗ್ಲಿಲ್ಲ ರೀ.
ಯಾಕ್ರಿ?
ಯಾಕಂದ್ರೆ ನಮ್ಮ ಬಡತನದೊಳಗೆ ಕಲಿಯೋದು ಇದು ಆಗ್ಲಿಲ್ಲ ರೀ. ಅದು ಫೀಸ್ ಕಟ್ಟೋದು ಅದು ನಮ್ಮ ಅಪ್ಪವ್ರಿಗೆ ಆಗಲಿಲ್ಲ. ಯಾಕಂದ್ರೆ ಬಡತನ.
ಓ, ಅಂದರೆ ಬಡತನ ಇತ್ತು ಪೂರ್ತಿ.
ಹಾಂ, ಪೂರ್ತಿ ಬಡತನದಿಂದ ಒಂದು ಒಂದು ನಾಲ್ಕನೇತಿ ತನಕ ಶಾಲೆ ಕಲ್ತೇವೆ ರೀ. ಅಲ್ಲಿಂದ ಏನಿದ್ರು ನಾವು ಮಹಾರಾಷ್ಟ್ರ ಮೊದಲು ದುಡಿತಿದ್ದೇವೆ ರೀ.
ಓಕೆ ಸರ್, ಇದು ನನ್ನ ಕೊನೆ ಕೊನೆ ಪ್ರಶ್ನೆ.
ಹಾಂ.
ಸೊ ಇವಾಗ ಎಲ್ಲ ಹೇಳಿದ್ರಿ ನೀವು, ನಿಮ್ಮ ಲೈಫ್ ಬಗ್ಗೆ ಎಲ್ಲ ಹೇಳಿದ್ರಿ, ನಂಗೆ ಖುಷಿ ಆಯಿತು.
ಹ್ಞೂ.
ಸೊ ಅಷ್ಟು ಬೇಜಾರಾಯಿತು.
ಹಾಂ.
ಇವಾಗ ಒಂದು ಕೊನೆ ಪ್ರಶ್ನೆ, ಇವಾಗ ನೀವು ಒಂದು ಗಾಡಿ ನಡೆಸ್ತೀರಲ್ವಾ, ಸೊ ಇವಾಗ ಈ ಗೌರ್ಮೆಂಟ್ ಬಗ್ಗೆ ಮತ್ತು ಈ ಪೊಲೀಸರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ, ಮತ್ತು ಈ ಟ್ರಾನ್ಸ್ಪೋರ್ಟ್ದವ್ರು ಇದಾರಲ್ಲ, ಸೊ ಅವರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಹ್ಞೂ. ಹಾಂ. ಏನು ಇಷ್ಟಪಡೋದು ಹೇಳಕ್ಕೆ ಏನೈತ್ರಿ ಸರ್, ಅದು ನಾವು ಒಂದು ಗಾಡಿ ತುಂಬೇಕಂದ್ರೆ ಟ್ರಾನ್ಸ್ಪೋರ್ಟ್ದವ್ರಿಗೆ ಒಂದು ಹದಿನೈದು ನೂರದಿಂದ ಎರಡು ಸಾವಿರ ರೂಪಾಯಿ ಕಮಿಷನ್ ಕೊಡ್ಬೇಕು ರೀ.
ಓಕೆ
ಮತ್ತು ಅದ್ರಾಗ ಈ ಗಾಡಿ ತುಂಬ್ಕೊಂಡು ಹೋದೆವು ಅಂದ್ರೆ ಆರ್ ಟಿ ಒ ಕಾಡ್ತಾನೆ ರೀ, ಅದಲ್ಲಿ ಪೊಲೀಸರು ಕಾಡ್ತಾರೆ.
ಓಕೆ.
ಮತ್ತು ಅದು ಪೊಲೀಸ್ಗೆ ರೀ ಆರ್ ಟಿ ಒಗೆ ಒಂದು ನೂರು, ಐದುನೂರು, ಸಾವಿರ, ಎರಡು ಸಾವಿರ ಕೊಟ್ಟು ಹೋಗ್ತೇವೆ ರೀ.
ಹಾಂ
ಅದು ಬಿಟ್ರೆ ಮತ್ತು ಗೌರ್ಮೆಂಟ್ ಅವರು ಈಗ ಟ್ಯಾಕ್ಸ್ ಹೆಚ್ಚು ಮಾಡ್ಯಾರ ರೀ, ಟ್ಯಾಕ್ಸ್ ತುಂಬೇಕು ರೀ. ಟೋಲ್ನವರು ಟೋಲು ಹೆಚ್ಚು ಮಾಡ್ಯಾರ, ಟೋಲು ತುಂಬೇಕು ರೀ.
ಓಕೆ.
ಅದು ಬಿಟ್ಟರೆ ಡೀಸೆಲ್ ಅದು ಏರಿಸ್ಬಿಟ್ಟಾರೆ ರೀ.
ಹ್ಞೂ
ಹಾಗೂ ಹಿಂಗೂ ಮಾಡಿ ಎಲ್ಲ ತೆಗೆದ್ರೆ ನಮ್ಗೇನು ಉಳಿಯಲ್ಲ ರೀ. ಆದರೂ ಕಷ್ಟಪಟ್ಟು ದುಡಿಯಾಕತ್ತೇವೆ ರೀ.
ಓಕೆ ಓಕೆ. ಈ ಕಾಕಿ ಹಾಕಿದ್ರಂದರೆ ಎಲ್ಲ ಕಷ್ಟ ಪಡಲೇಬೇಕು ರೀ.
ಹಾಂ, ಕಾಕಿ ಮೈ ಮ್ಯಾಗ ಹಾಕಬೇಕಂದ್ರೆ ನಾವು ಡ್ರೈವರ್ ಕೆಲಸ ಮಾಡಬೇಕು ರೀ. ಇದು ಬಿಟ್ಟರೆ ನಮಗೆ ಜೀವನ ಇಲ್ಲ.
ಓಕೆ ಓಕೆ. ಓ ಓಕೆ, ಭಾರಿ ಬ್ರೋ. ಬ್ರೋ thanks, ನಿಮ್ಮ ಜೊತೆ ಮಾತಾಡಿ ನಂಗೆ ಇಷ್ಟ ಆಯಿತು. ಇದು ನಮ್ಮ ಯೂಟ್ಯೂಬ್ ಚಾನಲ್ Dzire Kannadiga ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ಸೊ ನೀವು ಒಂದು ಸರ್ತಿ ಚೆಕ್ ಮಾಡಿರಿ.
ಹ್ಞೂ, ನಮಸ್ಕಾರ.
ಓಕೆ, thank you.